Hello everyone, welcome back to Vidya Nagaraj vlogs. ಇವತ್ತು ನಾನು ಒಂದು ಹೆಲ್ತಿ ರೆಸಿಪಿ ಮಾಡ್ತಾ ಇದ್ದೀನಿ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ತಿಂಡಿ. ಇದು ಬೆಳಗಿನ ಜಾವಕ್ಕೆ ಬೇಗನೆ ಮಾಡ್ಬೋದು ಈ ತಿಂಡಿನ. ಸೊ ಎಂಥವ್ರು ಕೂಡ ತಿಂದಿಲ್ದವರು ಕೂಡ ತಿಂತಾರೆ, ಹಾಗೆ ಇನ್ನೂ ಕೂಡ ಸ್ವಲ್ಪ ಎಕ್ಸ್ಟ್ರಾ ಕೂಡ ತಿಂತಾರೆ. ಅಷ್ಟು ಕೂಡ ಸ್ಪೈಸಿಯಾಗಿರುತ್ತೆ, ರುಚಿಯಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋಸ್ನೆಲ್ಲ ನೀವು ನೋಡ್ಬೋದು. ನಾನು ಫಸ್ಟು ಅಕ್ಕಿ ಮತ್ತು ಬೇಳೆನ ತಗೊಳ್ತಾ ಇದ್ದೀನಿ. ಒಂದೂವರೆ ಕಪ್ ಅಕ್ಕಿ ಮತ್ತು ಒಂದೂವರೆ ಕಪ್ಪು ಹೆಸರುಬೇಳೆನ ತಗೊಂಡಿದ್ದೀನಿ. ಎರಡು ಸಮವಾಗಿ ತೊಗೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಇದು ಸ್ವಲ್ಪ ಹಾಕಿ, ಇದು ಸ್ವಲ್ಪ ಹಾಕಿ, ಇದು ಎರಡು ಕಪ್ ಹಾಕಿ ಒಂದು ಕಪ್ ಹಾಕಕ್ಕೆ ಹೋದರೆ ಅಷ್ಟು ಟೇಸ್ಟ್ ಇರಲ್ಲ. ಹಾಗಾಗಿ ಇದು ಒಂದೂವರೆ ಕಪ್ಪು, ಇದು ಒಂದೂವರೆ ಕಪ್ಪನ್ನ ಹಾಕ್ಕೊಂಡು ನಾನು ಇವಾಗ ಮಾಡ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಈಗ ಹೋಗ್ಬಿಟ್ಟು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಈಗ ವಾಶ್ ಮಾಡ್ಕೊಂಬಂದೆ ಚೆನ್ನಾಗಿ. ಯಾಕಂದರೆ ಏನೇ ಒಂದು ಕಸ ಕಡ್ಡಿ ಏನೇ ಇದ್ರೂ ಕೂಡ ನೀಟಾಗುತ್ತೆ. ಹಾಗಾಗಿ ವಾಶ್ ಮಾಡ್ಕೊಂಬಂದಾದಮೇಲೆ ಈಗ ಒಂದು ಕುಕ್ಕರಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಕಾದ್ರೆ ನೀವು ತುಪ್ಪನೇ ಹಾಕಬೇಕಂತ ಏನಿಲ್ಲ, ಅಡುಗೆ ಎಣ್ಣೆ ಕೂಡ ಹಾಕ್ಬೋದು. ಆದರೆ ತುಪ್ಪ ಹಾಕೋದ್ರಿಂದ ತುಂಬಾ ರುಚಿ ಇರುತ್ತೆ. ಹಾಗಾಗಿ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕಿದಷ್ಟು ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಜೀರಿಗೆನೇ ಇದಕ್ಕೆ ಮೇಯ್ನ್ ಟೇಸ್ಟ್ ಕೊಡೋದು. ಒಂದು ಅರ್ಧ ಚಕ್ಕೆ, ಒಂದು ಏಲಕ್ಕಿ, ಒಂದು ಲವಂಗ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈಗ ಒಂದು ಎರಡು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಎರಡೇ ಎರಡು ಹಸಿರು ಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಹಸಿರು ಮೆಣಸಿನ್ಕಾಯ್ದು ಒಂದು ಸ್ವಲ್ಪ ಫ್ಲೇ ಫ್ಲೇವರ್ ಬರಲಿ ಅಂತ ಅಂದ್ಬಿಟ್ಟು. ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರಬೇಕು. ಈಗ ಸ್ವಲ್ಪ ಫ್ರೈ ಆಗಿದೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ತಿಂಡಿ ಚೆನ್ನಾಗಿ ಬರುತ್ತೆ. ಯಾವುದೇ ಒಂದು ಮಸಾಲೆನೇ ಆಗಲಿ ಓವರಾಗಿ ಹಾಕೋಕೆ ಹೋಗಬಾರ್ದು. ಯಾಕಂದರೆ ಸ್ವಲ್ಪ ಲೈಟಾಗಿ ಹಾಕೋದ್ರಿಂದ ತಿಂಡಿ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಳಿದ್ಬಿಟ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಹೆಚ್ಕೊಂಡಿಲ್ಲ. ಮತ್ತು ಟೊಮೆಟೊ ಕೂಡ ಒಂದು ನಾಲ್ಕು ಹೆಚ್ಚು ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ಕೂಡ ಅಷ್ಟೇ ಈ ರೀತಿ ಹಾಕೋದ್ರಿಂದ ತಿನ್ಬೇಕಾದ್ರೆ ಒಂದೊಂದು ಸಿಗುತ್ತಲ್ಲ, ಸೊ ಆವಾಗ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈಗ ಎಣ್ ಇದೇ ತುಪ್ಪದಲ್ಲಿ. ಈಗ ಇದ್ರ ಜೊತೆಗೆ ತರಕಾರಿ ಹೆಚ್ಚಿದಂಥ ತರಕಾರಿ ಕೂಡ ಹಾಕ್ಕೊಳ್ತಿದ್ದೀನಿ. ನಾನು ಇವತ್ತು ಕ್ಯಾರೆಟು ಮತ್ತು ಬೀನ್ಸನ್ನು ಹಾಕ್ಕೊಳ್ತಿದ್ದೀನಿ. ಮಕ್ಕಳಿಗೆ ಇದು ತುಂಬ ಇಷ್ಟ ಆಗುತ್ತೆ, ಮತ್ತು ನೋಡೋದಕ್ಕೂ ಅಷ್ಟೇ ಕಲರ್ಫುಲ್ಲಾಗಿ ಕಾಣಿಸುತ್ತಲ್ವ, ಹಾಗಾಗಿ ಬೇರೆ ತರಕಾರಿ ಹಾಕೋದಕ್ಕಿಂತ ಇವೆರಡೇ ಹಾಕ್ಕೋಬೋದು. ಬೇಕಾದರೆ ನೀವು ಬೇರೆ ತರಕಾರಿಗಳು ಇದ್ದರೂ ಹಾಕೋಬೋದು, ಬಟ್ ನಾನು ಹಾಕ್ಕೊಳ್ತಿರೋದು ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಧನಿಯಾ ಪೌಡರ್ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪೆಪ್ಪರ್ ಪೌಡರ್ ಕೂಡ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಬೇಕಾದರೆ ನೋಡಿ ಮತ್ತೆ ಇನ್ನೊಂದ್ಸತಿ ನೀವು ಟೇಸ್ಟ್ ನೋಡಿ ಹಾಕೋಬೋದು. ಈಗ ನಾನು ಕರೆಕ್ಟಾಗಿ ನಾನು ಮೆಸರ್ಮೆಂಟಲ್ಲಿ ನನಗೆ ಡೈಲಿ ಹಾಕೋದ್ರಿಂದ ಗೊತ್ತಾಗುತ್ತಲ್ವ ಎಷ್ಟಾಗಿದೆ ಎಷ್ಟು ಅಂತ, ಹಾಗಾಗಿ ನಾನು ಕರೆಕ್ಟಾಗಿ ಅಷ್ಟಷ್ಟೇ ಹಾಕ್ಕೊಳ್ತೀನಿ. ಈಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡೋಣ. ಇದು ಐದು ನಿಮಿಷ ಆದಮೇಲೆ ಈಗ ಅಕ್ಕಿ ಎಲ್ಲ ತೊಳೆದಿಟ್ಟಿದ್ನಲ್ವ, ನೆನೆ ಹಾಕಿಟ್ಟಿದ್ನಲ್ಲ, ಸೊ ಅದನ್ನು ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ ಅಕ್ಕಿನ. ಇದನ್ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕೋಕೆ ಹೋಗ್ಬಾರ್ದು ತಕ್ಷಣ, ಇಲ್ಲ ಮುಂಚೆನೇ ನೀರು ಹಾಕಿ ಕುದಿಸಿ ಆ ರೀತಿನೂ ಮಾಡ್ಬೋದು. ಇಲ್ಲಾಂದ್ರೆ ಈ ರೀತಿ ಮಾಡೋದ್ರಿಂದ ಏನಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ. ಆ ತುಪ್ಪದಲ್ಲಿ ಫ್ರೈ ಆಗುತ್ತಲ್ವಾ, ಹುರಿದಂಗೆ ಆಗುತ್ತಲ್ವ, ಸೊ ಹಾಗಾಗಿ ನಾವು ಈ ರೀತಿಯಲ್ಲಿ ಹುರ್ಕೊತಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈಗ ಇದೊಂದು ಐದು ನಿಮಿಷ ಬಿಡ್ತೀನಿ. ಈಗ ಒಂದು ಐದು ನಿಮಿಷ ಆದಮೇಲೆ ಅಡುಗೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದನೇ ಒಂದು ಕಲರ್ಫುಲ್ ಕೊಡುತ್ತೆ. ಆ ತಿಂಡಿ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನೀವು ಬೇಕಾದರೆ ಪಾಲಕ್ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು ಇದ್ದರೆ. ಇಲ್ಲ, ನಾನು ಇದಕ್ಕೆ ಪಾಲಕ್ ಸೊಪ್ಪು ಏನೇ ಆ್ಯಡ್ ಮಾಡ್ತಿಲ್ಲ, ತರಕಾರಿ ಮಾತ್ರ ಆ್ಯಡ್ ಮಾಡಿದ್ದೀನಿ. ಈಗ ಇದು ಒಂದು ಐದು ನಿಮಿಷ ಆಗಿದೆ ಅಲ್ವಾ, ಚೆನ್ನಾಗಿ ಹುರ್ಕೊಂಡಿದೆ. ಹಾಲೆ ಹಾಕಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಸೊ ಇವಾಗ ನಾನೀಗ ಅಳತೆಗೆ ತಕ್ಕನಾಗಿ ನೀರು ಉಯ್ಕೊಳ್ತಾ ಇದ್ದೀನಿ. ಈಗ ನಾನು ಇದೊಂದು ಎರಡು ಚಂಬು ನೀರು ಉಯ್ತಾ ಇದ್ದೀನಿ. ಸರಿಯಾಗಿ ಈಗ ತೆಳುವಾಗಿ ಬರಬೇಕಲ್ವ, ಹಾಗಾಗಿ ಮತ್ತು ಇಲ್ಲಾಂದರೆ ಸ್ವಲ್ಪ ಉಕ್ಕು ಬಿಡುತ್ತೆ, ನೋಡಿಬಿಟ್ಟು ಹಾಕ್ಕೋಬೇಕು. ಇಲ್ಲಾಂದರೆ ಮೇಲ್ಗಡೆ ಎಲ್ಲ ಉಕ್ಕಿ ನೀರು ಬಂದುಬಿಡುತ್ತೆ. ಆಮೇಲೆ ಬೇಕಾದರೆ ನಾವು ಸಪ್ರೇಟಾಗಿ ಮತ್ತೆ ನೀರು ಕಾಯಿಸ್ಬಿಟ್ಟು ಬೇಕಾದ್ರೆ ಹಾಕೋಬೋದು.
ಈಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಚೆನ್ನಾಗಿ ಕುದಿಬೇಕಾದ್ರೆ. ಈಗ ಒಂದು ಎರಡು ನಿಮಿಷಗಳ ಕಾಲ ಕುದಿಯೋಕೆ ಬಿಡೋಣ. ಈಗ ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಈ ರೀತಿ ಕುದಿಬೇಕು. ಈ ರೀತಿ ಕುದ್ದಾಗಲೇ ಗೊತ್ತಾಗುತ್ತೆ ತರಕಾರಿ ಎಲ್ಲ ಚೆನ್ನಾಗಿ ಬೆರೆತ್ಕೊಂಡಿರುತ್ತೆ, ಪ್ರತಿಯೊಂದು ಮಸಾಲೆ ಕೂಡ ಚೆನ್ನಾಗಿ ಬೆರೆತ್ಕೊಂಡಿರುತ್ತೆ. ಬಟ್ ನಾವು ತಕ್ಷಣ ಆ ನೀರು ಹಾಕ್ಬಿಟ್ಟು ಬಾಯಿ ಮುಚ್ಚಕ್ಕೆ ಹೋಗ್ಬಾರ್ದು, ಯಾಕೆಂದರೆ ತರಕಾರಿ ಎಲ್ಲ ಒಂದು ಕಡೆ ಹೋಗಿರುತ್ತೆ, ರೈಸೇ ಒಂದು ಕಡೆ ಬಂದಿರುತ್ತೆ. ಹಾಗಾಗಿ ಈಗ ನಾನು ನೋಡಿ, ಈಗ ಒಂದು ಎರಡು ಸಲ ಕುದೀತು, ಎರಡು ಸಲ ನನ್ನ ಕೈ ಆಡ್ಬಿಟ್ಟು ಈಗ ಕ್ಲೋಸ್ ಮಾಡ್ತಿದ್ದೀನಿ. ಇದನ್ನು ನಾನು ಇವಾಗ ಒಂದು ಮೂರು ವಿಷಲ್ ಹೊಡೆಸ್ತೀನಿ, ಯಾಕೆಂದರೆ ಅನ್ನ ಎಲ್ಲ ಒಂದು ಸ್ವಲ್ಪ ಮೆತ್ತಗಾಗಬೇಕಲ್ವ, ಹಾಗಾಗಿ. ಈಗ ಆಗಿದೆ, ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಬೆರೆತ್ಕೊಂಡಿದೆ ಅಲ್ವಾ. ಈ ರೀತಿ ಬೆರೆತ್ಕೋಬೇಕು ಅಂತಂದರೆ ನಾವು ಮುಂಚೆ ನಾವು ತಕ್ಷಣ ನೀರು ಹಾಕಿದ ತಕ್ಷಣ ಕ್ಲೋಸ್ ಮಾಡೋಕೆ ಹೋಗಬಾರ್ದು. ಈ ರೀತಿ ಎರಡು ಸಲ ಕುದಿ ಬಂದಮೇಲೆ ಕ್ಲೋಸ್ ಮಾಡಬೇಕು. ಬೆಳ್ಳುಳ್ಳಿ ನೋಡಿ ಹಾಗಾಗಿ ಮೇಲ್ಮೇಲೆ ಕಾಣಿಸ್ತಾ ಇದೆ. ಈಗ ಇದು ಅವು ನಾವು ಹಾಕಿದ್ದಾಗಲೇ ಅವು ಸ್ಮ್ಯಾಶ್ ಆಗಿರಲ್ಲ. ಸೊ ಅವಾಗ ನಾವು ಹಿಂಗೆ ಸೌಟ್ ತಗೊಂಡ್ಬಿಟ್ಟು ಚುಂಚಿಗೆಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾಗ ಇನ್ನು ಫುಲ್ಲು ಸ್ಮ್ಯಾಶ್ ಆಗೋಗುತ್ತೆ. ಈಗ ರೆಡಿ ಆಯಿತು ತಿಂಡಿ. ಇವಾಗ ನಾನು ಸರ್ವ್ ಮಾಡ್ತಾ ಇದ್ದೀನಿ. ತಿಂಡಿ ಅಂತೂ ತುಂಬಾ ಅದ್ಭುತವಾಗಿ ಬಂದಿತ್ತು. ಸೊ ನಿಮಗೂ ಕೂಡ ಈ ರೀತಿಯಾದ ಇಷ್ಟ ಆಗುತ್ತೆ ತಿಂಡಿ. ನನ್ನ ಮಗಳಿಗೆ ನನ್ನ ಮಗಗೂ ತುಂಬಾ ಇಷ್ಟ ಆಯಿತು. ಹಾಕ್ಕೊಟ್ಟು ಇದ್ರ ಮೇಲೆ ತುಪ್ಪ ಹಾಕ್ಬಿಟ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾನು ಮಾಡಿದೆ ಈ ತರಕಾರಿ ಕಿಚಡಿನ ಅಂತ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿನ್ನುವಂತಹ ಪದಾರ್ಥ. ಸೊ ನೀವು ನನ್ನ ವಿಡಿಯೋ ನೋಡಿರ್ತೀರ, ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ಗಳನ್ನೆಲ್ಲ ನೀವು ನೋಡ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡೋಣ. Thank you all, bye.